ಹಾಂ ಹಾಂ ಹಾಂ
ಹದಿನೈದು ಕ್ವಿಂಟಲ್ ಮಟ್ಟ ಆಗತ್ತದ್ರಿ ಇಳುವರಿ.
ಹಾಂ ಮಾರ್ಕೆಟ್ ಮಾರ್ಕೆಟ್ ಎಲ್ಲಿ ಮಾಡ್ತಾರೆ ಸರ್ ಎಲ್ಲ?
ಚಲೋ. ಮಾರ್ಕೆಟ್ ಇಲ್ಲೇ ಬಂದು ಹೋಯ್ತಾರ ಸರ್, ಇಲ್ಲೇ ಬಾಕ್ಸ್ ಅದಕ್ಕೆ ಕಬ್ಬಿನ ಹೊಲ ಅದು ಹಿಂಗೇನ ಕಾಲ್ಗೈ ಹೊಲ ಇರ್ಬೇಕ್ರಿ.
ಅವ್ರು ಅವ್ರು ಎಲ್ಲಿ ಬೆಳಗಾವಿ ಹೋಯ್ತಾರೋ? ಹಾಂ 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 ಹಾಂ
ಹಾಕಿದ ಹೊಲಕ್ಕ ಹಾಕಿರ್ ವೈರಸ್ ಬರ್ತೈತ್ರಿ. ಕಾಲ್ಗೈ ಇರ್ಬೇಕ್ರಿ. ಕಾಲ್ಗೈ ಇದ್ ಭೂಮಿಗೆ ಏನೈತಿಲ್ಲ, ನಾವು ಬೆಡ್ ಮಾಡಿ ಮಾಡ್ಕೋಬೋದ್ರಿ, ಹೊಲ ಅದ ಮಾಡ್ಕೋಬೇಕ್ರಿ.
ನಮಸ್ಕಾರ ವೀಕ್ಷಕರೇ, ನಾನು ಬೆಳಗಾವಿ ಜಿಲ್ಲೆಯ ಈ ಕಿತ್ತೂರು ತಾಲೂಕು ಬರುವಂಥ ಈ ಲಿಂಗದಳ್ಳಿ ಗ್ರಾಮದಲ್ಲಿದ್ದೀನಿ. ಲಿಂಗದಳ್ಳಿ ಗ್ರಾಮದಲ್ಲಿ ಒಬ್ಬರು ವಿಶೇಷವಾಗಿ ಒಬ್ಬರು ರೈತರು ಇದ್ದಾರೆ. ಅವ್ರು ಪರಿಚಯ ಮಾಡ್ಕೊಂಡು ಮತ್ತು ಅವರು ಕೃಷಿ ಏನು ಬೆಳೆದಾರೆ ಮತ್ತು ಏನೇ ಮಾಡ್ಕೊಂಡಿದ್ದಾರೆ ಎಲ್ಲ ನೋಡ್ಕೊಳ್ಳೋಣ. ನಮಸ್ತೆ ಸರ್.
ನಮಸ್ಕಾರ ಸರ್.
ನಮಸ್ತೆ ಸರ್.
ಬಸನಗೌಡ ಗೌಡರ್ ಅಂತ ಹೇಳ್ರಿ.
ಸರ್, ತಮ್ಮ ಕೃಷಿ ಎಷ್ಟು ವರ್ಷ ಆತ್ರಿ ಮಾಡಕೈತಿ?
ಮಾಡಕೈತಿ ಒಂದು ಹತ್ತು ವರ್ಷ ಆತ್ ಸರ್, ಹತ್ತು ವರ್ಷ ಆಯ್ತು.
ಹತ್ತು ವರ್ಷ. ಮೊದಲು ನಿಮ್ಮ ಫಾದರ್ ಯಾರು ಮಾಡ್ತಾರೆ?
ಎಲ್ಲಾರು ಮಾಡ್ತಾರೆ.
ಹಾಂ
ನಾ ಅಪ್ಪಾರು ಮಾಡಿದ್ರು, ನಮ್ ಕಾಕಾರು ಅಟ್ರು ಕುಡಿಯೋದೇವ್ರಿ, ಅಟ್ರು ಕೂಡ ಮಾಡ್ತಾರೆ.
ಹ್ಞೂ ತಮ್ಮ ಹೊಲದಲ್ಲಿ ಏನು ಬೆಳಿತಾರೆ ಸರ್?
ಹಾಗಲ್ ಬೆಳೆ ಬೆಳಿತೀವ್ರಿ, ಹೀರಿ ಬೆಳೀರಿ, ಸೌಂತಿ ಬೆಳೀರಿ, ಹತ್ತಿ, ಗೊಂಜಾಳ, ಕಬ್ರಿ, ಬದ್ ಎಲ್ಲ ಎಲ್ಲ ಮೆಣಸಿನ ಗಿಡ ಹಿಡ್ಕೊಂಡು ಬದ್ನಿ ಗಿಡ ಎಲ್ಲ ಬೆಳಿತೀವ್ರಿ.
ಹಾಂ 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 ಒಟ್ಟು ಸಮಗ್ರವಾದ ಒಂದು ಸಮಗ್ರ. ಹ್ಞೂ ತಮ್ಮ ಹೊಲ ಎಷ್ಟೈತ್ರಿ ಇಲ್ಲಿ?
ಹೊಲ ಇಲ್ಲಿ ಹನ್ನೆರಡು ಎಕರೆ ಐತ್ರಿ.
ಅಂದ್ರೆ ಈಗ ಹಗಲು ಬಳ್ಳಿ ಹಾಕಿದ್ದು ಎಷ್ಟು ಎಕರೆ ಆಕೈತಿ?
ಹ್ಞೂ ಇದು ಒಂದ್ ಎಕರೆ ಐತಿ ಸರ್, ಒಂದ್ ಎಕರೆ ಐದು ಗುಂಟೆ ಅದು ಆಗತ್ರಿ.
ಹಗಲು ಬಳ್ಳಿ ಪ್ರತಿ ವರ್ಷ ಹಾಕ್ತಾರೆ ಅಥವಾ ಇದೇ ವರ್ಷ ಹಾಕಿದ್ರೆ?
ಪ್ರತಿ ಪ್ರತಿ ವರ್ಷ ಹಾಕ್ತಾರ.
ಹಾಂ ಹಾಂ ಹಿಂದಿನ ವರ್ಷ ಎಷ್ಟು ಇಳುವರಿ ಬೈತ್ರಿ ನಮಗೆ?
ಹಿಂದಿನ ವರ್ಷ ಒಂದ್ ಸ್ವಲ್ಪ ವೈರಸ್ ಬಿದ್ದಿತ್ರಿ, ಮಾಲ್ ಜಾಸ್ತಿ ಹೊಂಟ್ರಿಕಲ್ಲ, ಈ ವರ್ಷ ಚಲೋ ಐತ್ರಿ.
ಹಾಂ ಹಾಂ ಈ ವರ್ಷ ಎಷ್ಟನೇ ಕಟಾವು ಮಾಡಿ ಮತ್ತೆ ಎಷ್ಟು ಹೊಂಡೈತ್ರಿ ಈಗ?
ಇದು ಆರನೇ ಕಟ ಆರರಿಂದ ಏಳನೇ ಕಟಾವ್ರಿ ಸರ್, ಚಲೋ ಉಂಟು.
ಹಾಂ ಹಾಂ
ಒಂದ್ ಹತ್ತು ಕ್ವಿಂಟಲ್ ಆಕತ್ ನೋಡ್ರಿ ನಮ್ ಕಟಾವ್ ಮಾಡ್ರಿ, ಹತ್ತು ಕ್ವಿಂಟಲ್.
ಒಂದು ಕಟಾವು ಹತ್ತು ಕ್ವಿಂಟಲ್ ಅಂದ್ರೆ ಇನ್ನು ಏಳು ಕ್ವಿಂಟಲ್, ಏಳು ಏಳು ಕಟಾವು ಅಂದ್ರೆ ಈಗ ಏಳು ಏಳು ಕ್ವಿಂಟಲ್.
ಏಳು ಕಟಾವ್ ಅಂತಂದ್ರ ಒಂದ್ ಏಳು ಟನ್ ಆಗೈತ್ರಿ. ಹತ್ತು ಟ ಹತ್ತು ಕ್ವಿಂಟಲ್ ಒಮ್ಮೆ ಆಕತ್ರಿ, ಒಮ್ಮೊಮ್ಮೆ ಏಳು ಕ್ವಿಂಟಲ್ ಆಕತಿ.
ಹ್ಞೂ
ಇದ್ರ ವೇರಿಯೇಷನ್ ಮೇಲೆ ನಾವು ಬಿಟ್ಟಿದ್ರ ಮೇಲೆ ಎರಡು ದಿನ ಜಾಸ್ತಿ ಬಿಟ್ರೆ ಜಾಸ್ತಿ ಆಕತ್ರಿ, ಕಮ್ಮಿ ದೌಡ್ ಕಟಾವ್ ಮಾಡ್ರೆ ಒಂದ್ ಮೂರ್ ಕ್ವಿಂಟಲ್ ಕಮ್ಮಿ ಆಕತ್ರಿ.
ಹಾಂ ಹಾಂ ಹ್ಞೂ ಹ್ಞೂ ಇದಕ್ಕೆ ನೀರಿಂದ ಹೆಂಗೆ ಕೊಡ್ತಾರೆ ಸರ್? ನೀರಿನ?
ಬೋರ್ ನೀರ ಸರ, ನೀರಿಂದ ಸಮಸ್ಯೆ ಐಕರ ಈ ವರ್ಷ ಟ್ಯಾಂಕರ್ಲೆ ಬಿಟ್ಟೇವ್ರಿ.
ಹಾಂ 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 ಮಳೆ ಆಗಲಿಲ್ಲ.
ಮಳಿ ಆಗ್ಲಿಲ್ರಿ.
ಹಾಂ
ಬೋರ್ ಆತ, ಬೋರ್ ಒಂದ್ ಇಪ್ಪತ್ ಮಿನಿಟ್ ಗ್ಯಾಪ್ ಹಾಕೈತ್ರಿ, ಟ್ಯಾಂಕರ್ಲೆ ಬಿಟ್ಟೇವ್ರಿ ಒಂದ್ ತಿಂಗಳು ಟ್ಯಾಂಕರ್ಲೆ ಬಿಟ್ಟೇವ್ರಿ.
ಹಾಂ ಟ್ಯಾಂಕ್ ಟ್ಯಾಂಕರ್ ತ ನೀರು ಹಚ್ಚಿದ್ರೆ ಅದಕ್ಕೆಲ್ಲ
ನೀರೇ ಇಲ್ಲಲ್ರಿ, ಎಲ್ಲ ಡ್ರಿಪ್ ಐತ್ರಿ, ಡ್ರಿಪ್ ಮಲ್ಚಿಂಗ್ ರೀ, ಎಲ್ಲ ಡ್ರಿಪ್ ಮ್ಯಾಲ ಅದು ಕಂಟ್ರೋಲ್.
ಡ್ರಿಪ್ ಮಾಡ್ಕೊಂಡ್ರೆ ಅಲ್ಲ? ಹಾಂ ಹಾಂ ಹಾಂ
ಹೈ ನೀರ್ ಮೇಲೆ ಯಾರು ಕಂಟ್ರೋಲ್ ಹಾಕಿರ್ಕಿಲ್ರಿ.
ಈ ಅಂದ್ರ ಖರ್ಚು ಬಂದಿದೆ ಸರ್ ಅದಕ್ಕೆ ಹಗಲ್ ಬಳಿ
ಖರ್ಚ ಒಂದ್ ಐವತ್ ಸಾವಿರ ಮಟ್ಟ ಬಂದದ ಸರ್, ಒಂದ್ ಒಂದ್ ಎಕರೆ ಒಂದ್ ಎಕರೆ.
ಖರ್ಚು ಒಂದು ಎಕರೆ ಎಕರೆ. ಹಾಂ ಹಾಂ
ಗೂಟ್ ಇಲ್ಲಿ ಸಿಗ್ತದ್ರಿ.
ಹಾಂ
ಹ್ಮ್ ಗೂಟ್ ಇಲ್ಲಿದ ಚೆರಿ ಮಾಡೋದು ಖರ್ಚದು ಅಂದ್ರ ಒಂದ್ ಐವತ್ ಸಾವಿರದಿಂದ ಅರವತ್ ಸಾವಿರ ಮಟ್ಟ ಬರ್ತೈತ್ರಿ.
ಹಾಂ ಹಾಂ ಇದು ಸಾಲಿ ಸಾಲ ಇಟ್ಬಿಟ್ಟಿರಿ ಸರ್?
ಸಾಲಿನ ಸಾಲ ಆರೂವರೆ ಫೂಟ್ ಬಿಟ್ಟವ್ರಿ, ಆರೂವರಿಂದ ಏಳು ಫೂಟ್ ಐತ್ರಿ, ಮೂರ್ ಫೂಟ್ ಐತ್ರಿ, ಮೂರ್ ಫೂಟ್ ಐತ್ರಿ.
ಮತ್ತೆ ಗಿಡದ ಗಿಡ ಕೆಟ್ಬಿಟ್ಟಿರಿ ಮೂರು ಫುಟ್ ಅಂದ್ರೆ ಬಳ್ಳಿ ಎಲ್ಲ ಹಪ್ತೈತಿ, ಆಮೇಲೆ ಕುಡ್ಕೊಂಡ್ ಬಿಡೋದು.
ಹ್ಮ್ ಕುಡ್ಕೋತತ್ರಿ.
ಹ್ಞೂ ಹ್ಞೂ
ಅದ ನೀರ್ ಇಲ್ದಕ್ ನಾವ್ ಕುಡ್ಕೊಂಡಿಲ್ರಿ, ಇಲ್ರಿ ಇಟ್ರೊಳಗ ಕುಡ್ಕೋಬೇಕಿತ್ರಿ ಇದ.
ಹಾಂ ಹ್ಞೂ ಇದಕ್ಕೆ ರೋಗದು ಯಾವ ಬರ್ತಾವೇನ್ರಿ?
ಈಗ ಬೆಳ್ಯಾತತ್ರಿ. ಬರ್ತೈತ್ರಿ ಸರ್. ಹಳದಿ ರೋಗ, ಎಲ್ಲೋ ಮಜಾಕ್ ಅಂತ ರೋಗ ಬರ್ತೈತ್ರಿ, ಕಂಟ್ರೋಲ್ ಮಾಡ್ಕೋತೇವ್ರಿ.
ಹ್ಮ್ ಹಾಂ ಹ್ಮ್ ಈ ಕಾಯಿ ಗುಂಡ್ಗ ಆಗೋ ಕಾರಣ ಏನ್ರಿ ಹಂಗ ರೌಂಡ್?
ಅದು ಬಿದ್ರು ಒಟ್ಟು ಕಾಯಕತ್ರಿ. ಒಂದು ವೈರಸ್ ಅಟ್ಯಾಕ್ ಆಗಿ ಅವಕ್ಕ ಬಳ್ಳಿ ರಿಂಗ್ ಸುತ್ಕೊಂಡಿರ್ತೈತಲ್ರಿ, ಉಂಗುರ ಹಾಕಿದಂಗ ಸುತ್ಕೊಂತಂದ್ರ ಅದ ಅಲ್ಲೇ ಡೊಂಕ್ ಆಕತ್ರಿ.
ಹಾಂ ಹಾಂ ಹಾಂ
ಅದನ್ನ ಬಿಡಿಸ್ಬೇಕ್ರಿ.
ಈ
ಒಮ್ಮೊಮ್ಮೆ ದಗದ ಟೈಮ್ದಾಗ ನಾವ್ ಬಿಡಿಸಿರಲ್ರಿ, ಹಿಂಗ್ ಹಿಂಗ್ ಬಂತು ಸ್ಟೇಟ ಬರ್ತೈತ್ರಿ ಇದ.
ಹಾಂ
ಇದು ಬರ್ದಾರ ಡೊಂಕ್ ಬರ್ತೈತ್ರಿ. ಅದೆಲ್ಲರ ಉಂಗುರ ಸುತ್ಕೊಂತಂದ್ರ ಡೊಂಕ್ ಬರ್ತೈತ್ರಿ.
ಈ ಹಾಗಲಕಾಯಿ ಬೆಳೆಯೋದ್ರಿಂದ ಲಾಭ ಐತೆ ಅಥವಾ?
ಲಾಭ ಐತ್ರಿ, ದುಡ್ದ ದುಡ್ದಂಗ ಇರ್ತೈತ್ರಿ.
ಹಾಂ ಹಾಂ ಅಂದ್ರೆ ಈಗ ಮಾರ್ಕೆಟ್ ಮ್ಯಾಗ ಡಿಪೆಂಡ್ ಆಕೈತೆ ಸರ್.
ನಾವ್ ಹೆಂಗ್ ಮಾಡ್ತೇವ ಮಾರ್ಕೆಟ್ ಮೇಲೆ ಡಿಪೆಂಡ್ ಐತಿ. ಈ ವರ್ಷ ರೇಟ್ ಭಾಳ ಐತ್ರಿ.
ಹಾಂ
ವರ್ಷ ಮುನ್ನೂರು, ಎರಡೂವರೆ ನೂರು, ಮುನ್ನೂರು ಇರ್ತೈತ್ರಿ.
ಹಾಂ ಹಾಂ ಸರ್, ಹಿಂದಿನ ವರ್ಷ ಎಷ್ಟು ನಿಮ್ಗೆ ಆದಾಯ ಬೀಳೈತ್ರಿ?
ಈ ವರ್ಷ ಆರ್ನೂರು ಐತ್ರಿ ಹತ್ತು ಕೆಜಿ ರೀ. ಏನ್ ಒಂದ್ ಎಕರೆಕ್ ಒಂದ್ ದೀಡ್ ಲಕ್ಷ ರೂಪಾಯಿ ಅಷ್ಟಾಗೈತ್ರ ಖರ್ಚು ತೆಗದ್ರೆ.
ಹಾಂ ಈ ವರ್ಷ ಅಂದಾಜು ನಿಮ್ಮ ಲೆಕ್ಕ ಸರ್?
ಹ್ಮ್ ಈ ವರ್ಷ ಈಗ ಒಂದ್ ನಾಲ್ಕು ಲಕ್ಷ ರೂಪಾಯಿ ಆಗೈತ್ರಿ.
ಹಾಂ, ಇನ್ನೂ ಕಟಾವು ಸ್ಟಾರ್ಟ್ ಐತ್ರಿ.
ಏ, ಇನ್ನೂ ಇನ್ನೂ ಒಂದ್ ಮೂರ್ ನಾಲ್ಕು ಲಕ್ಷ ರೂಪಾಯಿ ಆಕತ್ರಿ.
ಹಾಂ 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 ಹಾಂ
ಇನ್ನೂ ಬೆಳವಣಿಗೆ ಐತ್ರಿ, ಚಲೋ ಐತ್ರಿ ಈ ವರ್ಷ.
ಹ್ಞೂ
ವ- ನೀರಿಂದ ಸಮಸ್ಯೆ ಆದ್ರ ನೀರ್ ಸಮಸ್ಯೆ ಇಲ್ದ್ರ ಇಷ್ಟ್ರೊಳಗ ಆರು ಲಕ್ಷ ರೂಪಾಯಿ ಆಕಿತ್ರಿ ಅದ.
ಹಾಂ ಹಾಂ ಹಾಂ
ನೀರಿನ ಸಮಸ್ಯೆ ದಿನ ಟ್ಯಾಂಕರ್ ತಂದ್ಬಿಟ್ಟವ್ರ ಆಚೆಕಡೆ ಹೊಲದಿಂದ.
ಈ ಹಗಲು ಬಳ್ಳಿ ಯಾವ ಥರ ಕೃಷಿ ಮಾಡ್ಬೇಕು?
ಇದ ಹೊಲ ಚೇಂಜ್ ಆಗ್ಬೇಕು ಸರ್. ಇದಕ್ಕ ಎರಡ್ ವರ್ಷಕ್ಕೊಮ್ಮೆ ಕಾಲ್ಗಾಯಿ ಆಗ್ಬೇಕ್ರಿ.
ಹಾಂ ಹಾಂ
ಇದು ಕಬ್ಬಿನ ಹೊಲ, ಮೊದಲ್ ಕಬ್ಬ್ ಇತ್ರಿ ಇದು.
ಹಾಂ
ನಾವ್ ಕಬ್ಬ್ ತೆಗೆದಕ್ಕ ಮಚ್ಚರ್ ಹೊಡೆದ, ರೂಟ್ರ್ ಹೊಡೆದ, ನೇಗ್ಲ ಹೊಡೆದ್ ಇಟ್ಟಿದ್ದು ರೀ.
ಹಾಂ ಹಾಂ
ನೇಗ್ಲ ಹೊಡೆದ್ ಇಟ್ಟ ಮೇಲೆ ಆಮೇಲೆ ಒಂದ್ ಎರಡ್ ಮೂರ್ ತಿಂಗಳು ಬಿಟ್ರಿ ಕುರಿ ಕಿಡಿದ್ರು. ಒಂದ್ ತಿಂಗಳ ಒಂದ್ ತಿಂಗಳ ಕುರಿ ರೀ.
ಹಾಂ
ಒಂದ್ ಎಕರೆಕ್ ಒಂದ್ ಹತ್ತು ಟ್ರಿಪ್ ಸಗಣಿ ಗೊಬ್ಬರ ಹಾಕಿವ್ರಿ. ಒಂದ್ ಹತ್ತು ಟ್ರಿಪ್ ಸಗಣಿ ಗೊಬ್ಬರ ಹಾಕ್ರಿ. ಆಮೇಲೆ ಭೂಮಿ ಹದ ಮಾಡ್ಕೊಂಡ್ ಹಾಕಿವ್ರಿ. ನಾವ್ ಕೆಮಿಕಲ್ಸ್ ಗೊಬ್ಬರ ಕೊಟ್ಟಿಲ್ರಿ ವರ್ಷ ಅದಕ್ಕ.
ಹಾಂ ಹಾಂ ಎಲ್ಲ ಸಾವಯವದೊಳಗೆ ಇದು ಮಾಡ್ ಹಾಂ ಹಾಂ ಹಾಂ
ಹ್ಮ್, ಜಾಸ್ತಿ ಇಲ್ಲ, ಸಾವಯವ ನನ್ನ ಒಟ್ಟ ಮೂರ ಕೆಜಿ ಕೊಟ್ಟ ನೋಡ್ರಿ ಒಮ್ಮೆ ಸಣ್ಣದಿದ್ದಾಗ ಅದು ರೀ ನೀರ್ ಕವರ್ ಇತ್ರಿ.
ಹಾಂ
ಆಮೇಲೆ ನೀರಿನ ಸಮಸ್ಯೆ ಆದ್ಮೇಲೆ ಗೊಬ್ಬರನ ಕೊಟ್ಟಿಲ್ರಿ.
ಸರಿ, ತಾವು ತರಕಾರಿ ಬೆಳತ್ರಿ ಇಲ್ಲಿ, ಅದ್ರ ಸಾವಯವಕ್ಕೆ ಎಷ್ಟು ಒತ್ತು ಕೊಟ್ಟಿದ್ದೀರಿ ಇವಾಗ?
ಹ್ಞೂ ಏಯ್ಟಿ ಪರ್ಸೆಂಟ್ ಸಾವಯವನ ಮಾಡ್ತೀವ್ರಿ.
ಹಾಂ ಹಾಂ
ಒಂದ್ ಟ್ವೆಂಟಿ ಪರ್ಸೆಂಟ್ ಏನ್ರ ಗೊಬ್ಬರ ಅದು ಬಿಡ್ದಾರ ಕೆಮಿಕಲ್ಸ್ ರೀ, ಇದರೆಲ್ಲ ಸಾವಯವ ರೀ.
ಹಾಂ
ಸಗಣಿ ಗೊಬ್ಬರ ರೀ.
ಹಾಂ
ಮತ್ತ ಕುರಿ ಗೊಬ್ಬರ ಬಾಳ್ರಿ ನಮ್ದು.
ಭಾಳ.
ಕುರಿ ಗೊಬ್ಬರ, ಸಗಣಿ ಗೊಬ್ಬರ ಮರಕ್ ತೊಗೊಂಡ್ ಹಾಕ್ತೇವ್ರಿ. ನಮ್ದು ಇರ್ತೈತ್ರಿ ಸಗಣಿ ಗೊಬ್ಬರ, ಕುರಿ ಗೊಬ್ಬರ ಅದು ಮರಕ್ ತೊಗೊಂಡ್ ಹಾಕ್ತೇವಿ.
ಹ್ಞೂ ಹ್ಞೂ ಹ್ಞೂ
ಮತ್ತ್ ಕುರಿನೂ ಕಿಡಿವಿರ್ತೇವ್ರಿ ನಾವು.
ಹಾಂ ಹಾಂ
ಇಪ್ಪ ಇಪ್ಪತ್ತು ದಿನ ಒಂದ್ ತಿಂಗಳ ಗಂಟ್ಲೆ ಒಂದೊಂದ್ ಎಕರೆ ಎಕರೆ ಕಾಯಿಪಲ್ಯ ಯಾವ್ದನ್ನ ವೆಜಿಟೇಬಲ್ ಯಾವ್ದನ್ನ ಮಾಡ್ತೇವಲ್ರಿ, ಅದಕ್ಕೆ ಒಂದ್ ತಿಂಗಳ.
ಹಾಂ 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 ಈ ಹಾಗಲ ಬಳ್ಳಿ ಏನು ಬೀಜ ತಂದು ಹಾಕ್ತಾವ ಅಥವಾ ಸಸಿ ತಂದು ಹಾಕ್ತೀರಿ?
ಆ ವರ್ಷ ಬೀಜ ಹಾಕ್ತಿದ್ವು ರೀ. ಈ ವರ್ಷ ಸಸಿ ಮಾಡ್ಸಿದೇವ್ರಿ.
ಸಸಿ ಅಂದ್ರೆ ಎಷ್ಟು ಸಸಿ ತಂದಿರಿ ಸರ್?
ಆ ಸಸಿ ಪ- ಹತ್ತು ಪ್ಯಾಕೆಟ್ ಹಾಕಿ ಕೊಟ್ಟಿದ್ರು ಸರ್.
ಹತ್ತು ಪ್ಯಾಕೆಟ್.
ಹ್ಮ್ ಹತ್ತು ಪ್ಯಾಕೆಟ್ ಸಸಿ ಅಂದಾಜ ಆ, ಲೆಕ್ಕ ಹಾಕ್ಬೇಕಾದ್ರಿ ಒಂದ್ ಪ್ಯಾಕೆಟ್ ಎರಡ್ ನೂರ ಎಂಬತ್ತು ರೀ.
ಅಂದಾಜು ಎಷ್ಟು ಸಾವಿರ ಸಸಿ ಅದಾವ?
ಎರಡ್ ಸಾವಿರದ ಎಂಟ್ನೂರು ಸಸಿ ಐತ್ರಿ.
ಎರಡು ಸಾವಿರ ಎಂಟ್ನೂರು ಸಸಿ.
ಹ್ಮ್ ಎರಡ್ ಸಾವಿರದ ಎಂಟ್ನೂರು
ಹಾಂ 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 ಈ ಥರ ಎಷ್ಟು ಸಸಿ ಬಂದ್ರಿ ಅದನ್ನ ಅಷ್ಟು ಬಂದವ್ರು ಯಾವ್ದು ಫೇಲ್ ಆಗ್ಯಾವ?
ಅಷ್ಟು ಬಂದವ್ರಿ, ಅಷ್ಟು ಬಂದವ್ರಿ. ಎಲ್ರ ಒಂದ್ ಐ- ಒಂದ್ ಇಪ್ಪತ್ತು ತೆಗಿಯೋದು ಹೋಗಿರ್ಬೋದ್ರಿ. ಏನೋ ವೈರಸ್ ಅದು ಆಗಿರಿ ಉಳ್ದು ಎಲ್ಲ ಐತ್ರಿ.
ಹಾಂ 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 ಎಲ್ಲ ಆಯ್ತು.
ಹ್ಮ್
ಹ್ಞೂ ಎರಡು ದಿವಸಕ್ಕೊಮ್ಮೆ ಕಟ ಮಾಡಿ ಸರ್ ಇದು?
ಆ ಐದರಿಂದ ಆರು ದಿವ್ಸಕ್ಕೊಮ್ಮೆ ಮಾಡ್ತೇವ್ ಸರ್.
ಒಂದು ವಾರಕ್ಕೊಮ್ಮೆ ಕಟಾವ್.
ವಾರಕ್ಕೆ ವಾರಕ್ಕೊಮ್ಮೆ ಮಾಡ್ತೇವ್ರಿ.
ಹಾಂ ಹಾಂ ತಿಂಗಳಿಗೆ ನಾಲ್ಕು ಕಟಾವ್.
ವಾರಕ್ಕೊಮ್ಮೆ ನಾಲ್ಕು ಕಟಾವ್, ನಾಲ್ಕರಿಂದ ಐದು ಬರ್ತೈತ್ರಿ. ಒಮ್ಮೊಮ್ಮೆ ನೀರದು ಸಂಪಾಗಿತ್ತು, ಮಳೆದಾಗಿತ್ತು ಅಂದ್ರೆ ದೌಡ್ ಬರ್ತೈತ್ರಿ.
ಹಾಂ ಹಾಂ
ಒಮ್ಮೊಮ್ಮೆ ಮಳಿ ಇಲ್ದ್ರ ನೀರು ನೀರಿನ ಸಮಸ್ಯೆ ಐತ್ರಿ.
ಹಾಂ ಹಾಂ
ನೀರಿದ್ರೆ ಕರೆಕ್ಟ್ ಐದು ದಿವ್ಸಕ್ಕೊಮ್ಮೆ ಕಟಾವ್ ನಾಲ್ಕರಿಂದ ಐದು ದಿವ್ಸಕ್ಕೊಮ್ಮೆ.
ಹಾಂ ಹಾಂ ಓಕೆ.
ನೀರಿನ ಸ ಪ್ರಾಬ್ಲಮ್ ಭಾಳ ಐತ್ರಿ. ಬೋರು ಭಾಳ ಹೊಡೆದ್ರಿ, ನೀರಿಂದ ಸಮಸ್ಯೆ ಭಾಳ ಐತ್ರಿ.
ಇದು ಬೀಜ ಸಸಿ ಎರಡು ವರ್ಷಕ್ಕೆ ಸ್ಟಾರ್ಟ್ ಆಗ ಸರ್ ಇದು?
ಇದು ಕರೆಕ್ಟ್ ಆಗ್ಬೇಕಾರ ಐವತ್ತೈದರಿಂದ ಎರಡು ತಿಂಗಳು ಬೇಕ್ರಿ ಸರ್.
ಎರಡು ತಿಂಗಳು ಎರಡು ತಿಂಗಳು.
ಕಟಾವ್ ಬರ್ಬೇಕಾದ್ರೆ ಎರಡು ತಿಂಗಳು ಬೇಕ್ರಿ. ಹಾಗಲ್ ಬಳ್ಳಿ ಆದ್ರೆ ಎರಡು ತಿಂಗಳು ಬೇಕ್ರಿ.
ಒಂದು ಗಿಡಕ್ಕೆ ಎಷ್ಟು ಕಾಯಿ ಹೊಂಡ್ಬೋದು ಅಂದಾಜು ಒಂದು ಲೆಕ್ಕ ತಗೊಂಡ್ರೆ?
ಅಂದಾಜ್ ಅಂತಂದ್ರ ಇಲ್ಲಿ ನೋಡ್ರಲ್ಲ, ಎರಡ್ ಸಾವಿರದ ಆರ್ನೂರು ಸಸಿ ಅದಾವ ಅಂತಂದ್ರಿ ಹತ್ತು ಕ್ವಿಂಟಲ್ ಆಕತ್ರಿ.
ಹತ್ತು ಕ್ವಿಂಟಲ್ ಒಂದು ವಾರಕ್ಕೆ ಹತ್ತು ಕ್ವಿಂಟಲ್.
ಹತ್ತು ಕ್ವಿಂಟಲ್ ಹತ್ತು ಕ್ವಿಂಟಲ್ ಹತ್ತು ಆಕತ್ರ ಒಮ್ಮೆ ಹನ್ನೊಂದು ಹನ್ನೆರಡರ ಮಟ್ಟ ಆಕತ್ರಿ.
ಹ್ಞೂ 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 ಹ್ಞೂ
ಒಮ್ಮೊಮ್ಮೆ ಏಳು ಎಂಟು ಹಿಂಗ್ ಬರ್ತೈತ್ರಿ. ಅದ ಕ್ಲೈಮೇಟ್ ಮೇಲೆ ಮೆಜರ್ಮೆಂಟ್ ತಗೋತದ್ರಿ.
ಓಕೆ.
ಹವಾಮಾನ ಚಲೋ ಇತ್ತಂದ್ರಿ, ಮಳಿ ಗಾಳಿ ತಮ್ಮ ಮಾಡ ಹಾಕಿತ್ತಂದ್ರ ಇಳುವರಿ ಪರ್ ಕಾಲದಿಂದನು ಸಾವಯವದಾಗ ಅದ. ಕೆಮಿಕಲ್ಸ್ ಮಾಡ್ತೇವೆ ಸ್ವಲ್ಪ ಪ್ರಮಾಣ ರೀ, ಉಳಿದಿದ್ದೆಲ್ಲ ಸಾವಯವನ.
ಹಾಂ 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 ಇದಕ್ಕೆ ಯಾವ ಗೊಬ್ಬರ ಕೊಟ್ಟಿರಿ ಈಗ?
ಇದು ನಾವು ಸಗಣಿ ಗೊಬ್ಬರ ಐತ್ರಿ, ಕುರಿ ಗೊಬ್ಬರ ಐತಿ ಮೊದಲ್ರಿ.
ಹಾಂ
ಈಗ ಕೊಡ್ಬೇಕಾದ್ರೆ ಅದಕ್ಕೆ ಡಿ ಪಿ ಅಷ್ಟು ಕೊಟ್ಟವ್ರಿ, ಹನ್ನೆರಡು ಅರವತ್ತೊಂದು ಅಂತೇಳಿ ಫರ್ಟಿಲೈಸರ್ ಕಿಲೋ ಏನು ಬ್ಯಾಗ್ ಬರತ್ತಲ್ರಿ, ಅದನ್ನ ಒಂದ್ ಐದು ಕೆಜಿ ಒಂದ್ ಕೊಟ್ಟವ್ರಿ, ನೈಂಟಿ ನೈನ್ ಕೊಟ್ಟವ್ರಿ ಅಷ್ಟೇ, ಮತ್ತೇನಿಲ್ರಿ ಅದು.
ಹಾಂ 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 ಈಗ ಅಗಲ ಬಳ್ಳಿ ಖರ್ಚ ವೆಚ್ಚ ಎಷ್ಟು ಆಕೈತಿ ಹಾಕಕ್ಕೆ?
ಖರ್ಚ ಒಂದ್ ಅರವತ್ತು ಸಾವಿರ ರೂಪಾಯಿ ಖರ್ಚು ಬರ್ತದೆ ಸರ್ ಒಂದ್ ಎಕರೆ.
ಈ ಬಡಿಗೆ ಬಡಿಗೆ ಎಲ್ಲ ನಿಂದ್ರಿಸಿ ಅಂದ್ರೆ ಹಾಕಿ.
ಬಡಗಿದ ಎಲ್ಲ ಕೂಡಿ ಮಾಡ್ಬೇಕಂದ್ರ ಬಡಗಿದ್ ಬಿಟ್ರಿ ಒಂದ್ ಅರವತ್ತು ಸಾವಿರ ರೂಪಾಯಿ ಬರ್ತೈತ್ರಿ.
ಹಾಂ ಹಾಂ ಈಗ ಅಂದಾಜು ನೀವು ಎಷ್ಟು ಇಳುವರಿ ಹೊಂಡತ್ರಿ ಈಗ?
ಈಗ ರೊಕ್ಕದ ಲೆಕ್ಕ ಹಾಕ್ಬೇಕಾದ್ರೆ ಒಂದ್ ನಾ ನಾಲ್ಕರಿಂದ ನಾಲ್ಕೂವರೆ ಮಟ ಬಂದ ಸರ್.
ನಾಲ್ಕು ನಾಲ್ಕೂವರೆ ಲಕ್ಷ ರೂಪಾಯಿ.
ನಾಲ್ಕೂವರೆ ಲಕ್ಷ ರೂಪಾಯಿ ಬಂದೈತ್ರಿ.
ಹಾಂ, ಮಾರ್ಕೆಟ್ ರೇಟ್ ಚಲೋ ಐತೆ ಹಂಗಾರೆ.
ರೇಟ್ ಚಲೋ ಐತ್ರಿ. ರೇಟ್ ಏನು ಭಾರಿ ಐತ್ರಿ ವರ್ಷ ವರ್ಷ ಎರಡೂವರೆ ನೂರು ಮುನ್ನೂರು ರೂಪಾಯಿ ಇರ್ತೈತ್ರಿ.
ಹಾಂ ಹಾಂ
ಈ ವರ್ಷ ಡಬಲ್ ರೇಟ್ ಐತ್ರಿ.
ಹ್ಞೂ
ಹಂಗಾಗಿ ದೌಡ ರೊಕ್ಕ ಆತ್ರಿ ಪ್ರತಿ ವರ್ಷ ಕಂಟಿನ್ಯೂ ಇರ್ತದೆ ಸರ್.
ಪ್ರತಿ ವರ್ಷ ಹಾಕಿರ್ತೀರಿ ಸರ್? ಹಾಂ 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 ಹಾಂ
ಇದು ಮುಗಿತಂದ್ರ ಮತ್ತೊಂದ ಮಳೆಗಾಲ ಎಂಡ್ ಆಗುತ್ತೆ, ಗಣೇಶ ಚೌತಿಗೆ ಅಂದ್ರೆ ಮತ್ತೊಂದ್ ಎಕರೆ ಹಾಕಿರ್ತಾರೆ.
ಹಾಂ ಇದು ನೀವು ಎರಡು ಸಲ ಕಟ್ಟ ಮಾಡಿ ಸರ್?
ಐದರಿಂದ ಆರು ದಿವ್ಸಕ್ಕೆ ಮಾಡ್ತೇವೆ ಸರ್.
ವಾರಕ್ಕೆ ಒಂದ್ಸಲ ಕಟ್ ಮಾಡಿ.
ವಾರಕ್ಕೆ ಒಂದ್ ವಾರದ್ರ ಒಳಗ ಮಾಡ್ತೀವ್ರಿ. ಅಟ್ ಹವಾಮಾನ ಮಾಡ ಹಾಕಿತ್ತು, ಕ್ಲೈಮೇಟ್ ಸರಿ ಇತ್ತಂದ್ರಿ ಐದ್ ದಿವ್ಸಕ್ಕೊಮ್ಮೆ ಕಟಾವ್ ಬರ್ತೈತ್ರಿ.
ಹಾಂ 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 ಹಾಂ
ಇದರ ಭಾಳ ದಪ್ಪ ಆಕತ್ರಿ, ಐದ್ ದಿವ್ಸಕ್ಕೊಮ್ಮೆ ಕಟಿಂಗ್ ಮಾಡ್ತಾರ.
ಇದಕ್ಕೆ ಮೇಜರ್ ಆಗಿ ಬರುವಂಥ ರೋಗಗಳು ಯಾವ್ರಿ?
ಇದರ ಎಲ್ಲೋ ಮಜಾಕ್ ಒಂದ್ ಬರ್ತೈತ್ರಿ, ಅದಕ್ಕ ಬೂದಿ ರೋಗ ಒಂದ್ ಬರ್ತೈತ್ರಿ. ಇವ್ ಎರಡರ ಅದಕ್ಕ ಮುಟ್ರ ತಾನ ಕ್ಲೈಮೇಟ್ ಬಂದ್ರ ಕಾಯಿ ಹಾಕೈತೆ ಅಂದ್ರೆ ತಾನ ತಾನ ಆಟೋಮೆಟಿಕ್ ಬರ್ತೈತ್ರಿ.
ಮಳಿಗೆ ಬರ್ತೈತೆ ಅಥವಾ
ಅದಕ್ಕೆ ನೀವು ಯಾವ ಔಷಧ ಹೊಡ್ರು ಕಂಟ್ರೋಲ್ ಆಗೋಲ್ರಿ.
ಹಾಂ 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 ಹ್ಞೂ
ಸುಳ್ಳ ಹನ್ನೆರಡು ಔಷಧ ಕೊಡ್ತಾರ್ರಿ, ಯಾವ್ದು ಕೆಲಸ ಆಗಲ್ರಿ. ಅದು ಆಟೋಮೆಟಿಕ್ ಅದು ಬಿದ್ದ ಬಿಡುತ್ತೆ. ನೀವು ಬೇಕಾದ ಕೆಮಿಕಲ್ಸ್ ಯೂಸ್ ಮಾಡಿದ್ರೆ ಅಡ್ವಾನ್ಸ್ ಆಗಿ ಬಿದ್ದ ಬಿಡುತ್ತೆ.
ಬರತೈತೆ ಅದು. ಹಾಂ ಹಾಂ
ಯಾರು ಬಿಡ್ ನಾವು ಕೊಕ್ಕೊಳಕ ಮೂರನೇ ಬಿಡಿಗೆ ರೋಗ ಬೀಳತತ್ರಿ.
ಹ್ಞೂ
ಸುಳ್ಳ ನಾವು ಆ ಎಣ್ಣೆ ಎಣ್ಣೆ ಸಿಕ್ಕಾಪಟ್ಟಿ ಖರ್ಚು ಮಾಡಿ ಎಣ್ಣೆ ಹೊಡೆದ್ರು ರೀ ಇದು ಬಿದ್ದ ಬಿಡುದ್ರಿ.
ಈಗ ಹೊಸ ಯಾರ ಹಗಲ ಬಳ್ಳಿ ಮಾಡ್ಬೇಕಾರ ಅವ್ರಿಗೆ ಏನ್ರ ಒಂದು ಹೆಂಗೆ?
ಇಲ್ಲ ಮುರಾನವ್ರು ಎಲ್ಲಾರು ಮಾಹಿತಿ ಐತ್ರಿ, ಎಲ್ಲಾರು ಮಾಡ್ತಾರ್ರಿ.
ಹಾಂ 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 ಹಾಂ
ಒಂದ್ ಸ್ವಲ್ಪ ಶಿಕಾರ ಮೊದಲ ಒಂದ್ ಸ್ವಲ್ಪ ಅದ್ರಾಗ ಐಡಿಯಾ ಇದ್ದಾರ್ರಿ, ಅದ್ ದುಡಿಯೋ ಮಂದಿ ಅವಲ ಇದ್ರ ಮೇಲೆ ಮಾಡ್ತಾರ.
ಯಾವ ಇದು ಟೆಕ್ನಿಕ್ ಏನೈತ್ರಿ, ಯಾವ ಥರ ಮಾಡ್ಕೋಬೇಕು ಬೆಳೆ ಮಾಡ್ಕೋ?
ಭೂಮಿ ಅದ ಆಗ್ಬೇಕ್ರಿ ಸರ.
ಹಾಂ
ಭೂಮಿ ಅದ ಕಬ್ಬಿನ ಹೊಲ ಅದು ಹಿಂಗೇನ ಕಾಲ್ಗೈ ಹೊಲ ಇರ್ಬೇಕ್ರಿ.
ಹಾಂ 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 ಹಾಂ
ಹಾಕಿದ ಹೊಲಕ್ಕ ಹಾಕಿರ್ ವೈರಸ್ ಬರ್ತೈತ್ರಿ. ಕಾಲ್ಗೈ ಇರ್ಬೇಕ್ರಿ. ಕಾಲ್ಗೈ ಇದ್ ಭೂಮಿಗೆ ಏನೈತಿಲ್ಲ ನಾವು ಬೆಡ್ ಮಾಡಿ ಮಾಡ್ಕೋಬೋದ್ರಿ. ಹೊಲ ಅದ ಮಾಡ್ಕೋಬೇಕ್ರಿ.
ಹಾಂ ಅದಕ್ಕಿಂತ ಮಂದಿ ಏನೈತ್ರಿ ಹೊಲಕ್ಕೆ?
ಓರ್ ಕಬ್ಬಿತ್ ಸರ್, ಅದಕ್ಕ ಕಬ್ಬಿತ್ರಿ.
ಹಾಂ, ಕಬ್ಬು ತೆಗೆದು ಹಾಕಿದ್ರಿ?
ಕಬ್ಬು ತೆಗದ ಒಂದ್ ಮೂರ್ ತಿಂಗಳ
ಹ್ಞೂ
ಸೊಗಿ ಎಲ್ಲ ಪುಡಿ ಮಾಡಿ ಕಬ್ಬಿನ ಕೂಲಿ ಪುಡಿ ಮಾಡ್ಕಾರ ರೋಟ್ರ್ ಹೊಡೆದ್ರಿ.
ಹಾಂ ಹಾಂ
ರೋಟ್ರ್ ಹೊಡೆದ್ ನೇಗಿಲ ಹೊಡೆದಿಟ್ಟು ಒಂದ್ ಮೂರ್ ತಿಂಗಳಿಗೆ ಆಮೇಲೆ ಭೂಮಿ ಅದ ಮಾಡ್ಯಾರ.
ಓಕೆ.
ಬನ್ನಿ ವೀಕ್ಷಕರೇ, ಒಂದು ಹಗಲ್ ಪ್ಲಾ ಹಗಲ್ ಬಳ್ಳಿ ನೋಡಿದಿವಾಗ ಒಂದು ಹಿರಿ ಪ್ಲಾಂಟ್ ಐತಿ. ಹಿರಿ ಹಿರಿ ಬಳ್ಳಿ ಯಾವ ಥರ ಬೆಳೆದ್ರೆ ನೋಡ್ಕೊಂಡ್ ಬರೋಣ ಸರ್. ತಾವು ಇಲ್ಲಿ ಹಿರಿ ಬಳ್ಳಿ ಮಾಡ್ಕೊಂಡ್ರಿ ಈಗ ಇದು ಎಷ್ಟು ಎಕರೆ ಸರ್?
ಹಾಂ, ಹಿರಿ ಬಿಡಿ ಮೇಡಮ್. ಇದು ಒಂದು ಎಕರೆ ಸರ್, ಇದು ಒಂದು ಎಕರೆ
ಇದು ಒಂದು ಎಕರೆ. ಹಿರಿ ಬಳ್ಳಿ ಎಷ್ಟು ವರ್ಷದಿಂದ ಮಾಡತ್ತೆ ಸರ್?
ಮಾಡಕೈತೆ ಒಂದು ಎಂಟು ವರ್ಷ ಆತ್ ಸರ್.
ಎಂಟು ವರ್ಷ.
ಹ್ಞೂ, ಏಳರಿಂದ ಎಂಟು ವರ್ಷ ಆತ್ರಿ.
ಹ್ಞೂ.
ಈಗ ಕೈ ಕುಂತತ್ರಿ, ಕೈ ಕುಂದ ಕೈ ಕುಂತತ್ರಿ.
ಮತ್ತೆ ಇದ್ರೊಳಗೆ ಕೈ ಕುಂದೈತಿ ನಿಮ್ಗೆ. ಇದು ಸಲ ಸಲಿಗೆ ಎಷ್ಟೈತಿ ಸರ್ ಇದು?
ಇದು ಏಳು ಫುಟ್ ಐತಿ ಸರ್.
ಏಳು ಫುಟ್.
ಹ್ಞೂ ರೀ.
ಮತ್ತೆ ಗಿಡದ ಗಿಡಕ್ಕೆ ರೀ?
ಗಿಡದಿಂದ ಗಿಡಕ್ಕೆ ಮೂ ಮೂರು ಫುಟ್ ರೀ, ಮೂರು ಫುಟ್ ಎರಡು ಇಂಚ ಮೂರು ಫುಟ್.
ಹಾಂ ಹಾಂ ಹಾಂ. ಇದೇನು ಸಸಿ ತಯಾರು ಮಾಡ್ತಾರ ಅಥವಾ ಬೀಜನ ಹಾಕ್ತಾರೆ?
ಇಲ್ಲ ಸರ್, ಇದನ್ನ ಬೀಜನ ಹಾಕ್ತಾರೆ. ಹ್ಞೂ ರೀ, ಬೀಜನ.
ಅಂದಾಜು ಎಷ್ಟು ಡಬ್ಬಿ ಬರ್ತಾವ್ರಿ?
ಡಬ್ಬಿ ಇದಕ್ಕೆ ಎಂಟು ಪ್ಯಾಕೆಟ್ ಹಾಕಿವಿ ಸರ್ ಇದಕ್ಕೆ.
ಎಂಟು ಪ್ಯಾಕೆಟ್ ರೀ.
ಹ್ಞೂ, ಅದು ಎರಡು ನೂರ ಐವತ್ತು ಬೀ ಅಯ್ಯೋ ಎಂಬತ್ತು ಬೀಜ ಇರ್ತದೆ ಒಂದು ಪ್ಯಾಕೆಟ್ ಒಳಗೆ.
ಎರಡು ಸಾವಿರ ಎಂಟುನೂರು ಸಸಿ.
ಎರಡು ಸಾವಿರದ ಎಂಟುನೂರು ಸೈಜ್ ರೀ
ಹಾಂ. ಇದ್ರದ್ದು ರೋಗದ ಯಾವ ಬರ್ತಾವೆ ಸರ್?
ಬರ್ತದೆ ಸರ್. ಇದಕ್ಕೂ ರೀ ಇದು ಬೆಂಕಿ ರೋಗ ಬರ್ತೈತ್ರಿ. ಅದ ಎಲ್ಲೋ ಮಜಾಕ್ ಇದಕ್ಕೂ ವೈರಸ್ ಬಂದ ಬರ್ತೈತ್ರಿ.
ಹಾಂ ಹಾಂ ಹಾಂ
ವೈರಸ್ ಇದು ಹಾಗಲಬಳ್ಳಿ ಹಿರಿಬಳ್ಳಿ ಏನು ವೆಜಿಟೇಬಲ್ ಅದಾವಲ್ರಿ, ರೋಗ ಬಂದ ಬಿಡ್ತಾವ್ರಿ ಅವಕ್ಕೆ.
ಹಾಂ ಹಾಂ ಹಾಂ.
ಒಂದ್ ಎರಡು ಕಟಾವ್ ಮೂರ್ ಕಟಾವ್ ಆಗೋದಕ್ಕನ ಇದು ತಳದಾಗಿಂದ ಚಲೋ ಆಗಿ ಬಿಡ್ತೈತ್ರಿ.
ಓಕೆ ಓಕೆ.
ಅದಾದ ರೋಗ ಚಲೋ ಆಗೈತೆ ಅಂದ್ರೂ ಅದು ಇಳುವರಿ ಹೊಂಡ್ಬರ್ರಿ
ಹಾಂ ಹಾಂ. ಮತ್ತೆ ಇದನ್ನ ಹಚ್ಚಿ ಎರಡು ಸುಕ್ಕ ಕಾಯಿ ಸ್ಟಾರ್ಟ್ ಆಕೈತಿ?
ಇದು ಕರೆಕ್ಟ್ ನಲವತ್ತ ಮೂರು ದಿನ ಕಟಾವ್ ಮಾಡೀವಿ ನೋಡಿ ಸರ್.
ಹಾಂ ಹಾಂ. ನಲವತ್ತ್ಮೂರು ದಿವಸ.
ಹ್ಮ್, ಈ ವರ್ಷ ಒಂದ್ ಸ್ವಲ್ಪ ಲೇಟ್ ಆಗಿದ್ರಿ. ವರ್ಷಕ್ಕಾದ್ರೆ ನಲವತ್ತೆರಡು ನಲವತ್ಮೂರು ದಿವಸ ಕಟಾವ್ ಮಾಡ್ತೀವಿ. ಈ ವರ್ಷ ನಲವತ್ತೆಂಟು ದಿವಸ ಕಟಾವ್ ಮಾಡೀವ್ರಿ.
ಇದು ಕಟಾವು ಎರಡು ಸುಕ್ಕ ಮಾಡ್ತಾರೆ ಸರ್ ಇದು?
ಕಟಾವ್ ಇದು ಒಂದಿನ ಬಿಟ್ಟು ಒಂದಿನ ಮಾಡ್ಬೇಕು ಸರ್.
ಒಂದಿನ ಒಂದಿನ
ಇವತ್ತು ನಾವು ಕಟಿಂಗ್ ಮಾಡಿದ್ವು ಅಂದ್ರೆ ಕಟಾವ್ ಒಂದಿನ ಬಿಟ್ಟು ಒಂದಿನ ಮಾಡ್ತೇವೆ ಸರ್.
ಸರ್, ಎಷ್ಟು ಇಳುವರಿ ಬರ್ತೈತೆ ರೀ?
ಒಂದು ರಿಟರ್ನ್ ಆಕದ ಸರ್, ಒಂದರಿಂದ ಒಂದು ರಿಟರ್ನ್ ಹದಿನೈದು ಹದಿನೈದು ಕ್ವಿಂಟಲ್ ಆಕತ್ರಿ ಒಂದು ಕಟಾವ್ ರೀ.
ಒಂದು ಒಂದು ಕಟ್ ಒಂದು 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 ಕಟ್ಟಾಗ ರೀ. ಹಾಂ ಹಾಂ ಹಾಂ
ಹದಿನೈದು ಕ್ವಿಂಟಲ್ ಮಟ್ಟ ಆಗತ್ತರಿ ಇಳುವರಿ.
ಹಾಂ.
ಚಲೋ.
ಮಾರ್ಕೆಟ್ ಮಾರ್ಕೆಟ್ ಎಲ್ಲಿ ಮಾಡ್ತಾರೆ ಸರ್ ಎಲ್ಲ?
ಮಾರ್ಕೆಟ್ ಇಲ್ಲೇ ಬಂದು ಹೋಯ್ತಾರೆ ಸರ್, ಇಲ್ಲೇ ಬಾಕ್ಸ್ ಅದಕ್ಕೆ ಅವ್ರು ಬೇರೆ ಕಡೆ ಹೋಯ್ತಾರೆ ಸರ್.
ಅವ್ರು ಅವ್ರು ಎಲ್ಲಿ ಬೆಳಗಾವಿ ಹೋಯ್ತಾರೋ ಬೇರೆ? ಹಾಂ ಹಾಂ ಹಾಂ.
ಮೆಣಸಿನ್ಕಾಯಿ ಗಾಡಿ ಒಳಗೆ ಹಾಕೊಂಡು ಹೋಗತ್ರ ಅವ್ರ.
ಒಟ್ಟು ಮಾರ್ಕೆಟಿಂಗ್ ಎಲ್ಲ ಇಲ್ಲೇ ನಿಮ್ಗೆ.
ಹ್ಮ್, ಹೈದರಾಬಾದ್ ರೀ, ರಾಯಚೂರು ಆ ಸೈಡ್ ಹೋಗತ್ರಿ.
ಹಾಂ. ಹ್ಞೂ. ಒಟ್ಟು ಇಲ್ಲೇ ಬಂದು ಎಲ್ಲ
ಇಲ್ಲೇ ಬಂದು ಇಲ್ಲೇ ನಾ ಲೋಡಿಂಗ್ ಇಲ್ಲೇ ಮಾಡ್ಕೊಂಡು ಹೋಗ್ತಾರ.
ಅದೊಂದು ಅನುಕೂಲ ಭಾಳ ಐತೆ ಅನಿಸ್ತೈತೆ.
ಅನುಕೂಲ ಐತ್ರಿ, ಇಲ್ಲೇ ಬಂದು ಹೋಯ್ತಾರ.
ಹ್ಞೂ ಹಾಂ ಹಾಂ ಹಾಂ
ಮಾರ್ಕೆಟಿಗೆ ಒಯ್ಯೋದು ಕಮಿಷನ್ ಇಲ್ರಿ, ಇಲ್ಲಿ ಕಮಿಷನ್ ಉಳಿತೈತ್ರಿ. ಮಾರ್ಕೆಟಿಗೆ ಹೋದ್ರ ಒಂದ್ ಸ್ವಲ್ಪ ಕಮಿಷನ್ ಇದ್ರೆ ಕಮಿಷನ್ ಮತ್ತೆ ಬಾಡಿಗೆ ಎರಡ್ ಸಾವಿರ ರೂಪಾಯಿ ಬಾಡಿಗೆ ಕೊಡ್ಬೇಕ್ರಿ.
ಹಾಂ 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 ಹಾಂ.
ಬೆಳಗಾವಿ ಹೋದ್ರು ಕೊಡ್ಬೇಕು, ಧಾರವಾಡಕ್ಕೆ ಹೋದ್ರು ಕೊಡ್ಬೇಕ್ರಿ.
ಅದೆಲ್ಲ ನಿಮ್ಗೆ ಉಳಿತಾಯನೇ.
ಉಳಿತಾಯ ಐತ್ರಿ.
ಹ್ಞೂ. ಒಟ್ಟು ಇಲ್ಲೇ ಬಂದು
ನಮ್ಗೆ ಹೋದು ಅಂತಂದ್ರೆ ಒಂದ್ ಏಳು ಸಾವಿರ ರೂಪಾಯಿ ನಮ್ಗೆ ಉಳಿತಾಯ ಐತ್ರಿ.
ಇದು ಬಾಕ್ಸ್ ಹಾಕೋರ ಟ್ರೈನ್ ಹಾಕೋ ಬಾಕ್ಸ್ ಮಾಡ್ತೀರಾ?
ಬಾಕ್ಸ್ ಮಾಡ್ತಾವ್ರಿ. ಹ್ಞೂ, ನಲ್ವತ್ತು ಕೆ ಜಿ ಬಾಕ್ಸ್ ಮಾಡ್ತೇವ್ರಿ, ನಲ್ವತ್ತು ಕೆ ಜಿ ಬಾಕ್ಸ್ ಮಾಡ್ತೇವ್ರಿ.
ಹಾಂ ಹಾಂ. ನಾಲ್ಕು ಕೆ ಜಿ.
ಹ್ಞೂ, ನಲ್ವತ್ತು ನಲ್ವತ್ತೊಂದು ಕೆ ಜಿ ಒಟ್ಟು ಪ್ಯಾಕಿಂಗ್ ಮಾಡ್ತೇವ್ರಿ.
ಓಕೆ.
ರಟ್ಟಿನ ಬಾಕ್ಸ್ ಒಳಗೆ ಪ್ಯಾಕ್ ಮಾಡ್ತೇವ್ರಿ.
ಹಾಂ ಹಾಂ ಹಾಂ. ಎಷ್ಟು ಕಿಲೋಮೀಟರ್ ಸರ್? ನಲ್ವತ್ತು ಕೆ ಜಿ.
ನಲ್ವತ್ತು ಕೆ ಜಿ ರೀ, ನಲ್ವತ್ತು ಕೆ ಜಿ ರೀ.
ಅವೇನು ಮುರಿಯೋದು?
ಏನಿಲ್ಲ, ಏನು ಮುರಿದ ಬಟ್ಟೆ ಇಲ್ರಿ, ಕರೆಕ್ಟ್ ಹೊಂದಿಸ್ಕಾರ್ರಿ. ಮ್ಯಾಲೆ ಟೇಪ್ ಹೊಡೆದು ಬರ್ತೇವೆ, ಪ್ಯಾಕಿಂಗ್ ಮಾಡ್ತೇವ್ರಿ ಅದನ್ನ.
ಹಾಂ ಹಾಂ ಹಾಂ.
ಪ್ಯಾಕಿಂಗ್ ಮಾಡಿ ಟೇಪ್ ಒಂದ್ ಎಳಿ ಕಿತ್ರು ಕೇಳ್ದಂಗೆ ಅದಕ್ಕೆ ಎರಡು ಎಳಿ ಸೇರಿ ಕಟ್ತೇವ್ರಿ.
ಹ್ಞೂ ಹ್ಞೂ ಹ್ಞೂ. ಒಟ್ಟೆಲ್ಲ ಪದ್ಧತಿ ಮಾಡಿ ಸರ್.
ಎಲ್ಲಪ್ಪ ಅದು ಹಂಗಿದ್ರನ ಕರೆಕ್ಟ್ ಹೋಕತ್ರಿ. ನಾವ್ ಎತ್ ಕೆತ್ರ ಕ್ಯಾರಿ ಬ್ಯಾಗ್ ತುಂಬಿದ್ವು ಅಂದ್ರೆ ಒಗದು ಅಂದ್ರೆ ಇದು ಕಟ್ ಇದು ನಡಕ್ ಕಟ್ ಆಗಿ ಬಿಡ್ತತ್ರಿ.
ಕಟ್ಟ ಕಟ್ ಕಟ್ ಕಟ್ಟಾಗಿ ಬಿಡ್ತೈತೆ. ಓಕೆ.
ಕಟ್ ಮಿದು ಇರ್ತೈತಲ್ರಿ, ಕಟ್ ಆಗಲ್ಲ, ಕಟ್ ಆಗಲ್ಲ ಟ್ರಾನ್ಸ್ಪೋರ್ಟ್ ಕೊಟ್ಬಿಡುದ್ರಿ ಅದನ್ನ.
ಹಾಂ ಓಕೆ. ಒಂದು ಸರ್.
ಆತ್ರ ಒಂದ್ಸಲ
ಹ್ಞೂ ಹ್ಞೂ. ಎಷ್ಟೇ ಕಟಾವು ಮಾಡಿ ಸರ್ ಇದು?
ಇದು ಏಳನೇ ಕಟಾವ್ ಸರ್.
ಹಾಂ. ಹೆಚ್ಚು ಎರಡು ಸರ್ ಸರ್ ಇದು?
ಹಚ್ಚಿ ಇದೊಂದು ಎರಡೂವರೆ ತಿಂಗಳು ಆಗತ್ತೆ ಒಂದ್ ಸರ. ಹಾಂ, ಎರಡು ತಿಂಗ್ ಎರಡು ತಿಂಗಳು ಹತ್ತು ಎರಡು ತಿಂಗಳ ಮೇಲೆ ಹತ್ತು ದಿನ ಅದು ಹತ್ರ.
ಎರಡೂವರೆ ತಿಂಗಳ ಏಳು ಕಟ್. ಹಾಂ ಹಾಂ ಹಾಂ.
ಇವಾಗ ಕಟಾವ್ ಮಾಡಿದ್ರಿ?
ಏಳು ಎಂಟು ಕಟಾವ್ ಮಾಡ್ಯಾವ್ರಿ, ಲೆಕ್ಕಿಲ್ರಿ.
ಹಾಂ ಹಾಂ ಹಾಂ.
ಒಟ್ಟು ಒಂದ್ ಎಂಟರ ಮ್ಯಾಲ ಮಾಡ್ಯಾವ್ರಿ. ಒಂದ್ ಎಂಟು ಕಟಾವ್ ಮಾಡಿದವ್ರಿ ಒಟ್ಟು ಅಂದಾಜ್ರಿ.
ಹಿಂದಿನ ವರ್ಷ ಹಚ್ಚಿದ್ರು?
ವರ್ಷ ಆಗ್ತವೆ ಸರ್.
ಹಿಂದಿನ ಸಲ ಎಷ್ಟು ಒಟ್ಟು ಟೋಟಲ್ ಎಷ್ಟು?
ಆ ಒಂದಿನ ಸಲ ಇಳುವರಿ ಇತ್ತು ಸರ, ರೇಟ್ ಇದ್ರಕಿಲ್ರಿ.
ಹ್ಞೂ ಹ್ಞೂ
ಹೌದು ಸರ್, ಎರಡು ನೂರು ರೂಪಾಯಿ ಎರಡೂವರೆ ನೂರು ರೂಪಾಯಿ ಇತ್ತು ಹತ್ತು ಕೆ ಜಿ ರೀ.
ಹಾಂ
ಆತ್ರಿ ಖರ್ಚು ತೆಗೆದ ಒಂದ್ ಎರಡು ಲಕ್ಷ ರೂಪಾಯಿ ಆದ್ರ ಒಂದ್ ಎಕರೆಕ.
ಹಾಂ
ಈ ವರ್ಷ ರೇಟ್ ಭಾಳ ಫರ್ಕ್ ಐತ್ರಿ.
ಫರ್ಕ್ ಐತಿ. ಎಷ್ಟು ಐತೆ ಸರ್ ರೇಟ್?
ಹ್ಮ್ ಐದ್ನೂರು ರೀ ಇಲ್ಲಿ ಇಲ್ಲೇ ಬಂದು ಹೋಯ್ತಾರ.
ಹ್ಞೂ ಸರ್ ಎಷ್ಟು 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 ಆಗೈತೆ ಸರ್ ಈಗ ಆದಾಯ ನಿಮ್ಗೆ?
ಅಂದಾಜು ಒಂದು ನಾಲ್ಕೂವರೆ ಮಟ್ಟ ಆಗೈತೆ ಸರ್.
ನಾಲ್ಕೂವರೆ ಲಕ್ಷ.
ನಾಲ್ಕೂವರೆ
ಹ್ಞೂ ಅದು ಈ ಸಲ ಒಟ್ಟು ಬಂಪರ್ ಐತೆ ನಿಮಗೆಲ್ಲ.
ಈ ವರ್ಷ ಚಲೋ ರೇಟ್ ಚಲೋ ಐತಿ ಸರ್, ಇಳುವರಿನೂ ಚಲೋ ಐತ್ರಿ, ರೇಟು ಚಲೋ ಐತ್ರಿ. ಕಾಯಿ ವಜನ್ ಬರಾಕ ಅಟ್ ಉದ್ದ ಬರಾಕ ಅಟ್ಟಾರ
ಇದು ಅಂದ್ರ ವಜ್ಜಾಗಿ ಬೆಳೆದು
ಬೆಳ್ಳುಳ್ಳಿ ಸರ ಟೈಟ್ ಮಾಡಿರ್ತಾರ, ಎಲ್ಲಾ ಕಡೆಯಿಂದ ಟೈಟ್ ಇರ್ತೈತ್ರಿ.
ಹಾಂ ಮಳಿ ಗಾಳಿ ಮಳಿ ಗಾಳಿ ಹಾಂ ಹಾಂ ಅವಾಗ ಬಿತ್ತ ಫುಲ್ ಲಾಸ್ ಸರ್ ಅದು.
ಒಂದೊಂದ್ ಸರಿ ಬಿದ್ದು ಬಿದ್ದತ್ರಿ, ಮಳಿ ಬಾಳ ಗಾಳಿ ಬಾಳ ಬಿಡ್ತಾರ ಬಿದ್ದಾವ್ರಿ. ಲಾಸ್ಟ್ ಸರ್ ಕ್ಲೋಸರ್ ಅದನ್ನ ತೆಗ್ದ ಬಿಡುದ್ರಿ.
ಹಾಂ ಏನು ಮಾಡುವಂಗಿಲ್ಲ.
ಹ್ಮ್ ಏನ್ ಮಾಡಕ ಬರಲ್ರಿ ಅಷ್ಟು ಬಿತ್ತಂದ್ರಿ ಏನ್ ಮಾಡಕ್.
ಹಾಂ
ಈ ವರ್ಷ ಮೊನ್ನೆ ಗಾಳಿಗೆ ಬೀಳುವ ಸರ ಇದ ಹೆಂಗೋ ಏನಿರ್ತದ ಬಾಳ ಮಿತಿ ಮೀರಿ ಗಾಳಿ ಬಿಟ್ಟಿತ್ರಿ.
ಹ್ಞೂ ಹಾಂ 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 ಇದು
ಎಲ್ಲಾ ಅಂದ್ರ ಕಡೆ ಸರ್ದತ್ ನೋಡ್ರಿ ಒಂದ್ ಮಳಾರ. ಮತ್ತೆ ಒಂದ್ ಸರಿ ಸರಿಸಿ ಎಲ್ಲಾರು ಸೈಡ್ ಗೂಟ ಎಲ್ಲ ಬಿಗಿ ಹಚ್ಕೊಂಡಿವ್ರಿ, ಚಲೋ ಐತ್ರಿ.
ಹಾಂ ಸರ್ ಅಂದ್ರೆ ಎರಡು ದಿವಸ ತಯಾರು ಮಾಡ್ತದ?
ಹುಡುಗರಾಗಿರ್ತದೆ ಸರ್, ಒಂದ್ ಎಂಟು ಒಂಬತ್ತು ಹುಡುಗರಾಗಿರ್ತೇವೆ.
ಹ್ಞೂ
ಒಂದಿನ ಎರಡ್ ಮೂರ್ ದಿನದಾಗ ಎರಡ್ ಎಕರೆ ರೆಡಿ ಮಾಡ್ತೇವೆ ಸರ್.
ಅಂದ್ರೆ ನೀವು ಬೀಜ ಹಚ್ಚಿದ ನಂತರ ಸ್ಟಾರ್ಟ್ ಮಾಡ್ತಾರ ಅಥವಾ ಮೊದಲೇ?
ಆ ಬೀಜ ಒಂದ್ ಇಷ್ಟಿಟ್ ಬರ್ಬೇಕು ಸರ್, ಒಂದೊಂದ್ ಅರ್ಧ ಪೂಟ ಒಂದ್ ಪೂಟ ಬಂತಂದ್ರೆ ಇನ್ ಮುಂದ್ ಹಾಕ್ಬೇಕು ಅನ್ನೋದಕ್ಕನ ಚರಿ ಹಾಕ್ತೇವ್ರಿ.
ಹಾಂ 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 ಅವಾಗೇ ಸ್ಟಾರ್ಟ್ ಮಾಡ್ತಾರೆ ಕಟ್ಟಾಕ.
ಸ್ಟಾರ್ಟ್ ಮಾಡ್ತೇವ್ರಿ, ಎರಡ್ ದಿನದಾಗ ಚಲೋ ಮಾಡ್ತೇವ್ರಿ.
ಹಾಂ ಹಾಂ
ಇವ್ನ ಹಿಂಗ ಹಿಂಗ್ ಸನಬ್ ಕಟ್ಟುದ ಹೆಣ್ಮಕ್ಳು ಕಟ್ತಾರ್ರಿ, ನಮ್ಮ ವಾರದವ್ರಿ ನಮ್ ಸಿಗೋದು.
ಹ್ಞೂ ಹ್ಞೂ
ಆ ಮತ್ತ ಬೇರೆದವ್ರನ್ನ ಕರ್ಕೊಂಡ್ ಕಟ್ತಾರ. ಇವನ್ನ ಈ ಚರಿ ಹಾಕೋದು ಐತಲ್ರಿ, ನಾವ್ ಗಂಡ ಮಕ್ಳು ಮಾಡ್ತೀವಿ.
ಹಾಂ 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 ಎಷ್ಟು ತಿಂಗಳು ಮಾಡ್ರ ಬರ ಸರ್ ಇದು ಬೆಳೆ?
ಇದ ಕಾಯಿ ಚಲೋ ಆಗಿ ಒಂದ್ ನಲವತ್ತೈದು ದಿವ್ಸ ಕಾಯಿ ಚಲೋ ಆತಂದ್ರ ಹತ್ತೊಂದ್ ನಲವತ್ತೈದು ದಿನ ರೀ.
ಎಲ್ಲ ಕೂಡ ಮೂರು ತಿಂಗಳು ಬೆಳೆ, ಮೂರು ತಿಂಗಳು ಬೆಳೆ ರೀ
ಮೂರ್ ತಿಂಗಳು ಕ್ಲೋಸ್ ಆಗತ್ತೆ ಆಟೋ ಆಟೋಮೆಟಿಕ್. ಅಂದ್ರ ಬೆಂಕಿ ರೋಗ ಬಿದ್ದ ಅದ ಸೀಸನ್ ಮುಗಿತದ, ಮೂರ್ ತಿಂಗಳು ಕ್ಲೋಸರ್ ಇದು
ಸರ್. ನೀವು ಮೂರು ತಿಂಗಳಾಗ ನಾಲ್ಕು ಲಕ್ಷ ರೂಪಾಯಿ ಮಾಡ್ಕೊಂಡಿರಿ ಈಗ.
ಆಗೈತಿ ಸರ್.
ಎಲ್ಲಾರು ಗೌರ್ಮೆಂಟ್ ಜಾಬ್ ಅಂತಾರ್ರಿ, ಆ ಥರ ಆ ಜನಕ್ಕೆ ಏನು ಹೇಳ್ತಾರೆ?
ಏನ್ ಅವ್ರು ಮಾಡಾರ, ಗೌರ್ಮೆಂಟ್ ಜಾಬ್ ಮಾಡ್ತಾರ, ಕಂಟಿನ್ಯೂ ಪೇಮೆಂಟ್ ಇರ್ತೈತ್ರಿ.
ಅಲ್ಲ, ಸಿಕ್ತರು ಅದು ಸಿಗ್ಲಿಲ್ಲ ಅಂತ ಕೃಷಿಯಿಂದ ಯಾರು ಬರಾಕ್ತಾ ಇರಲಿಲ್ಲ ಈಗ.
ಬರ್ ಬರ್ಲ್ರಿ ಕೃಷಿಗೆ ಕಮ್ಮಿ ಆಗತ್ತತ್ರಿ.
ಅದ
ಹಂಗಾಗಿ ಈ ವರ್ಷ ಕಾಯಿಪಲ್ಲೆ ಇಲ್ಲ ನೋಡ್ ಸರ, ಇದ್ದಿದ್ದು ಇಲ್ಲದಕ್ಕನ ರೇಟ್ ರೀ.
ಹ್ಞೂ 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 ಹ್ಞೂ
ಹೀರಿಕಾಯಿ ಹಾಗಲಕಾಯಿ ಮೆಣಸಿನ್ಕಾಯಿ ಹಿಡ್ಕೊಂಡ ರೈತರ ಬೆಳೆದು ಕಮ್ಮಿ ಮಾಡಿದಾರ್ರಿ.
ಹ್ಞೂ ಹ್ಞೂ
ಈ ಹಂದ್ರ ರೂಪಾಯಿಗೆ ಒಂದ್ ಸ್ವಲ್ಪ ಖರ್ಚು ಹತ್ ಬರ್ತದ, ಖರ್ಚು ಹಾಕಿ ಮಾಡ್ಬೇಕ್ರಿ.
ಹ್ಞೂ ಕರೆಕ್ಟ್.
ಖರ್ಚು ಹಾಕಕ್ ಹಿಂದ್ ಮುಂದ್ ಮಾಡ್ತಾರ್ರಿ.
ಆರ್ಥಿಕವಾಗಿ ಸುಧಾರ ಅವತ್ತು ಮಾಡ್ತಾರ ಇಲ್ಲ.
ಆ ಹಾ ಖರ್ಚು ಹಾಕ್ಬೇಕ್ರಿ, ಅದಕ್ಕೆ ಅಮೌಂಟ್ ಹಾಕ್ಬೇಕ್ರಿ. ಲಾಗವಾಡ ಹಾಕಿ ಲಾಗವಾಡ ತಕ್ಕೋಬೇಕ್ರಿ.
ಹಾಂ ಹಾಂ ಹಾಂ
ಬರ್ತೈತ್ರಿ ಇಳುವರಿ ಚಲೋ ಬರ್ತೈತಿ, ಖರ್ಚು ಬರ್ತೈತ್ರಿ.
ಹ್ಞೂ ಓಕೆ ಓಕೆ ಹ್ಞೂ ಹ್ಞೂ ಮತ್ತು ಲಾಸ್ ಅದಾರ
ಹಾಕುವಾಗ ಅನ್ಸ್ತಾರ ಎಪ್ಪತ್ ಸಾವಿರ ಹಾಕ್ಬೇಕು, ಎಂಬತ್ ಸಾವಿರ ಹಾಕ್ಬೇಕು ಒಂದ್ ಎಕರೆಗೆ ಅಂತ ಹೇಳ್ರಿ. ಲಾಸ್ ಆರ್ ಮೈ ಮೇಲೆ ಬರ್ತದ, ಅದನ್ನೇನ್ ವಿಚಾರ ಮಾಡ್ಲಂಗ ಹಾಕೋದ್ ಹಾಕುದ್ರಿ.
ಹ್ಞೂ ಕೆಲಸ ಮಾಡೋದು ಮತ್ತೆ ಫಸ್ಟ್.
ಮಾಡೋದ್ ಮಾಡೋದ್ರ ಅದ್ ಏನಕ್ಕ ತಕತ್ರಿ.
ಹ್ಞೂ
ಮಾಡೋಂಗ್ ಮಾಡೋದ್ರಿ ಕಂಟಿನ್ಯೂ ಮಾಡಿರ್ತೇವ್ರಿ ನಾವು.
ಕರೆಕ್ಟ್ ಕರೆಕ್ಟ್.
ಒಂದೊಂದ್ ವರ್ಷ ಲಾಸ್ ಆಕತ್ರಿ, ಲಾಸ್ ಆದ್ರೂ ಏನ್ ವಿಚಾರ ಮಾಡ್ಲಂಗ್ರಿ.
ಹಾಂ
ಇದ್ರೊಳಗ್ ಮತ್ ಬೇರೆ ವೆರೈಟಿ ಪೀಕ್ ಬೀಳ್ತೀವ್ರಿ ನಾವು. ಇದು ಎಂಡ್ ಆತಂದ್ರ
ಈ ಬೆಡ್ದಾಗ ಒಂದೇ ಬೈದ್ರೆ ಮತ್ತೆ ಏನಾರ ಬೈತಾರೆ ಈ ಬೆಡ್?
ಇನ್ನೊಂದ್ ಪೀಕ್ ತೆಗಿತೇವ್ರಿ. ಅಂದ್ರಕನ ಇಲ್ಲಿ ಮಠ ಬಂದ್ ಕಾಯುವಂತ ಇನ್ನೊಂದ್ ಸೌತಿ ಬಳ್ಳಿ ಹಾಕ್ತೇವ್ರಿ ಸರ್.
ಹಾಂ ಹಾಂ
ಇದನ್ನ ತಕೊಂಡ್ ಇದನ್ನ ತಕೊಂಡ್ ಇದ ಮುಗಿತೈತ್ರಿ ಇನ್ನೊಂದ್ ಇಪ್ಪತ್ತು ದಿನ ರೀ.
ಇದ್ರ ತಕೊಂಡ್ ತಗೋಣ. ಹಾಂ
ಇಪ್ಪತ್ತು ದಿನಕ್ಕೆ ಎಂಡ್ ಆತಂದ್ರಿ ಇದನ್ನ ಅಲ್ಲೇ ಕಿತ್ತು ಬಿಟ್ಕಾರ್ರಿ.
ಹ್ಞೂ ಹ್ಞೂ
ಅದಕ್ಕೂ ಒಳಗ ಬೇರೆ ಸೈಡ್ ದೀರ್ ಪುಟ್ಟಿಗೆ ಒಂದ್ ಬೀಜ ಇರ್ತಾರ ಬೇರೆದ್ರಿ, ಮಲ್ಲಿನ ಸೌತಿಗೆ ಬರ್ತದಲ್ರಿ, ಅದನ್ನ ಹಾಕ್ತೇವ್ರಿ.
ಹ್ಞೂ ಓಕೆ.
ಬನ್ನಿ ವೀಕ್ಷಕರೇ, ಅವರೊಂದು ಸೌಂತಿ ಪ್ಲಾಂಟ್ ಐತಿ, ಅವ್ರು ಯಾವ ಥರ ಐತಿ ನೋಡ್ಕೊಂಬರ್ಬೇಕು. ಎಷ್ಟು ಎಕರೆ ಸರ್ ಸೌಂತಿ?
ಇದು ಒಂದ್ ಎಕರೆ ಐತಿ ಸರ್.
ಹಾಂ ಹಾಂ. ಎಷ್ಟು ಸಾಲಿನ ಸಾಲ ಇಟ್ಬಿಟ್ಟಿರಿ ಸರ್?
ಇದೊಂದು ಸಾಲಿನ ಸಾಲಿಗೆ ಆರ್ ಫುಟ್ ಬಿಟ್ಟಿವ್ರಿ ಸರ.
ಹಾಂ
ಈ ಸೌದಿ ಬೆಳೆ ಅಂತ ಅಷ್ಟೇ ಇಲ್ರಿ, ಇದ್ರೊಳಗೆ ಹತ್ತಿ ಇಟ್ಟೇವ್ರಿ ನಾವು.
ಹಾಂ. ಹತ್ತಿ ಬೀಜನ ಹಾಕಿದ್ರಿ?
ಹ್ಮ್, ಹತ್ತಿ ಹಾಕಿದೇವ್ರಿ.
ಹಾಂ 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 ಹಾಂ
ಸೌಂತಿ ಬೆಳ್ಳಿ ತಳಗ ಹಬ್ತತ್ರಿ, ಹತ್ತಿ ಮ್ಯಾಲ ಹೋಗತ್ತೆ. ಬೆಡ್ ಮಾಡಿರ್ತೇವಲ್ರಿ, ಹತ್ತಿ ಫೇಲ್ ಮಾಡ್ಲಂಗ್ರಿ, ಹತ್ತಿ ಹಾಕಿರ್ತೇವ್ರಿ.
ಹಾಂ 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 ಹಾಂ. ಇದು ಇನ್ನೂ ಕಟಾವು ಬಂದಿಲ್ಲ ಇನ್ನು ಅದು?
ಇನ್ನೂ ಇಲ್ಲ ಸರ್. ಈಗ ಹೂ ಬಿಡೋದಾದ್ರ ಹೂವ ಎಲ್ಲರ ಒಂದೊಂದ್ರಿ.
ಹಾಂ
ಈಗ ಬಾಳ ದಿನ ಆಗಿಲ್ಲ ಹಾಕ್ರಿ, ಈಗ ಒಂದ್ ಇಪ್ಪತ್ತೈದು ದಿನ ಆತ್ರ ಹಾಕ್ರಿ.
ಹಾಂ ಹಾಂ ಹಾಂ.
ಇನ್ನೊಂದ್ ಹದಿನೈದು ದಿನ ಕಟಾವ್ ಬರ್ಬೇಕಾರ್ರಿ.
ಹದಿನೈದು ದಿನ. ಇದನ್ನ ಪ್ರತಿ ವರ್ಷ ತಾವು ಹಾಕಿರ್ತಾರೆ ಬೆಳೆ ಸೌತೆ?
ನಾವ್ ವರ್ಷ ಹಾಕಿರ್ತೀವಿ ಸರ್.
ಇನ್ನೂ ವರ್ಷ ಎಷ್ಟಾಗಿದೆ ಸರ್ ನಿಮ್ದು?
ವರ್ಷ ರೇಟ್ ಚಲೋ ಸರ, ಮಳಿ ಆಗಿ ಫೇಲ್ ಆತ್ರಿ.
ಹಾಂ ಹಾಂ
ರೇಟ್ ಒಂದ್ ಸಾವಿರ ರೂಪಾಯಿಗೆ ಒಂದ್ ಬಾಕ್ಸ್ ಟ್ರೇ ಇತ್ರಿ ಅದ.
ಹಾಂ
ಆ, ಮಳಿ ಬಾಳ ಹಾಕಾರ್ರಿ, ಬಾ ಕಾಲಾಗ ತುಳಿದಾಡ್ನೆ ಫೇಲ್ ಬಾಳ ಆತ್ರ ಅದು.
ಹಾಂ. ಓ,
ಹಿಂಗಾಗಿ ಈ ವರ್ಷ ಬೆಡ್ ಮಾಡಿ ಹಾಕಿದ್ವ್ರಿ.
ಬೇಡ ಬೇಡ. ಹಾಂ
ಹ್ಞೂ, ಹೋದ ವರ್ಷ ಹಂಗ ಹಾಕಿದ್ವ್ರಿ.
ಹಾಂ
ಈ ವರ್ಷ ಬೆಡ್ ಮಾಡಿದ್ವು, ಪಟ್ಯಾಗ ಹುಲ್ಲಾಗಲ್ರಿ.
ಹಾಂ
ಆ, ಇದು ಸಾಲ್ನ್ಯಾಗ ಹುಲ್ಲಾಗೋದಿಲ್ಲ, ಮತ್ ಪಟ್ಯಾಗನು ಏನ್ ಹಬ್ಕೊಂತಂದ್ರ ಹುಲ್ಲಾಗೋಲ್ಲ. ಈಗ ಸದ್ಯ ಮಾತ್ರ ಒಂದ್ ಕಡ್ಡಿ ಇಲ್ರಿ ಅದ್ರಾಗ ಹುಲ್ರಿ.
ಹಾಂ
ಹತ್ತಿ ಮ್ಯಾಲಕ್ ಬರ್ತದ್ರಿ. ಹತ್ತಿ ಆರ್ ಆರ್ ಫೂಟ್ ಅಂತಂದ್ರ ಬೀಜ ಮೂರ್ ಫೂಟ್ ಒಂದ್ ಹತ್ತಿ ಇಟ್ಟವ್ರಿ, ಎರಡೂರಿಂದ ಮೂರ್ ಫೂಟ್ಗೆ ರೀ.
ಹಾಂ
ಇದ್ರ ಬೀಜ ಎರಡೂರಿಂದ ಮೂರ್ ಫೂಟ್ ಇಟ್ಟವ್ರಿ. ಗನ್ ಅದಕ್ಕ ಅದಕ್ಕ ಡಿಫ್ರೆನ್ಸ್ ಮಾಡಿ ಹತ್ತಿ ಹಾಕಿವ್ರಿ ಅದ್ರೊಳಗ.
ಹಾಂ. ಸರ್, ಈಗ ಸಾಲಿನ ಸಾಲಿಗೆ ನೀವು ಆರು ಫುಟ್ ಬಿಟ್ಟಿರಿ ಈಗ, ಮತ್ತು ಬೀಜ ಬೀಜ ಎಷ್ಟೈತ್ರಿ ಅದು?
ಹ್ಞೂ ರೀ. ಬೀಜದಿಂದ ಬೀಜ ಎರಡೂವರೆ ಮೂರ್ ಫೂಟ್ ಐತಿ ಸರ್. ಇದು ಮೂರ್ ಫೂಟ್ ಸರ್.
ಎರಡೂವರೆ ಮೂರು ಫುಟ್, ಮೂರು ಫುಟ್ ರೀ.
ಹ್ಞೂ ರೀ.
ಹ್ಞೂ. ಮತ್ತು ನೀರೆಲ್ಲ ಡ್ರಿಪ್ ಮಾಡಿದ್ರಿ ಸರ್ ಅದಕ್ಕೆ?
ಎಲ್ಲ ಡ್ರಿಪ್ ಐತಿ ಸರ್ ಈ ಹೊಲ್ದಾಗ ನೋಡ್ರಿ.
ಹಾಂ ಹಾಂ
ಎಲ್ಲ ಡ್ರಿಪ್ ಮಲ್ಚಿಂಗ್ನ ಮಾಡೇವ್ರಿ.
ಹಾಂ ಹಾಂ. ಅಂದಾಜು ಇಳುವರಿ ಎಷ್ಟು ಹೊಂಡ್ಬೋದು ಸರ್ ಅದು?
ಇಳುವರಿ ಭಾಳ ಹೊಂದದ ಸರ್. ಈಗೇನ್ ಬರತ್ತಲ್ಲ ಈ ಟೈಪ್ ಬಂದ್ರಿ.
ಹಾಂ.
ಒಂದ್ ದಿನ ಬಿಟ್ಟು ಒಂದ್ ದಿನ ಹೋದ್ರ ಐವತ್ತರಿಂದ ಅರವತ್ತು ರೀ ಆಕತ್ರ.
ಐವತ್ತೈದು ಅರವತ್ತು ರೀ.
ಅರವತ್ತು.
ಹಾಂ ಹಾಂ. ವರ್ಷಕ್ಕೆ ಆದಾಯ ಎಷ್ಟು ಆಗ್ಬೋದು ಸರ್ ಒಂದು ಎಕರೆ?
ಅದ ರೇಟ್ ಇದ್ರ ಮೇಲೆ ಸರ್. ಈ ರೇಟ್ ಐತಲ್ರಿ, ಹಿಂಗ ಇದ ಕ್ಲೈಮೇಟ್ ಒಳಗ ಮಳಿ ಆಗೋದು, ಗ್ಯಾಪ್ ಕೊಡೋದು ಮಾಡ್ಕೊಂತ ಹೋಗ್ರಿ. ಇದೊಂದ್ ನಾಲ್ಕೈದು ಲಕ್ಷ ರೂಪಾಯಿ ಆಕತ್ರಿ.
ಏನೋ ಪರಿಸರ ಮ್ಯಾಗ ಇರೋದು, ಏನೋ ಪ್ರಾಬ್ಲಮ್ ಆತ ಅಂದ್ರೆ.
ಪರಿಸರ ಮೇಲ್ರಿ. ಹ್ಮ್ ಆಗಿಲ್ಲ ಅಂದ್ರ ಒಂದ್ ಎರಡ್ ಲಕ್ಷ ರೂಪಾಯಿ ಆಕತ್ರಿ.
ಹಾಂ ಹಾಂ
ಮತ್ತ ಇದನ್ನ ನಾವು ಇನ್ವೆಸ್ಟ್ ಮಾಡಿದ್ದು ಬ್ಯಾಂಗಡಿಗೆ ಒಂದ್ ಹದಿನೈದು ಸಾವಿರ ರೂಪಾಯಿ ರೀ.
ಹಾಂ.
ಹತ್ತಿ ಬರ್ತದ್ರಿ ನಮ್ದು ಇದ್ರೊಳಗ.
ಆಯ್ತು. ಹಾಂ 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 ಹಾಂ
ಹ್ಮ್ ಒಂದ್ ಎಕರೆ ಹತ್ತಿ ಇದ್ದಂಗ ರೀ. ಒಂದ್ ಎಕರೆ ಬೆಡ್ ಒಳಗ ಹತ್ತಿ ಹಾಕಿದ್ರು ಇಳುವರಿ ಚಲೋ ಕುಂದಿರ್ತದ. ಹದಿನಾಲ್ಕು ಹದಿಮೂರು ಹದಿನಾಲ್ಕು ಕ್ವಿಂಟಲ್ ಇಳುವರಿ ಕುಂದಿರ್ತದ ದೇಶಿ ಹೆಚ್ಚು ರೀ.
ಹಾಂ ಹಾಂ. ಹೌದ್ರಿ. ಹಾಂ.
ಹ್ಞೂ ರೀ.
ಸರ್, ತಾವು ಎಷ್ಟು ತನಕ ಒಂದು ಒಳ್ಳೆ ಮಾಹಿತಿ ಕೊಟ್ರಿ.
ಹ್ಞೂ ಸರ್.
ಈ ಕೃಷಿ ಬಗ್ಗೆ ಏನಾರ ಒಳ್ಳೆ ಹೊಸದಾಗಿ ಕೃಷಿಗೆ ಬರ್ತಿರ್ತಾರೋ ಅಥವಾ ಕೃಷಿಗೆ ಜನ ಬರ್ತಾ ಬರತ್ತಿಲ್ಲ ಈಗ ಜಾಸ್ತಿ ಅಂತ ಯುವಕರಿಗೆ ಏನಾರ ಒಂದು ಹೇಳ್ಬೋದೇನು ಸರ್?
ಹ್ಞೂ ಇಲ್ರಿ ಸರ, ಹೊಲದೊಳಗ ಮಾಡಿದ್ರ ಚಲೋ ಐತ್ರಿ. ಮಾಡೋರ್ದವ್ರದ ಮನಸ್ ಬೇಕಲ್ರಿ, ಮನಸ್ ಬೇಕ್ರಿ.
ಮನಸ್ಬೇಕು. ಹಾಂ ಹಾಂ
ಇದ್ರ ಮಾಡಿರೋ ಚಲೋ ಐತಿ, ಮಾಡೋರ್ ಬಂದ ದುಡಿಯೋರ್ ಬೇಕಲ್ರಿ.
ಹಾಂ.
ದುಡೋದ ಮಾಡ್ದ ಐತ್ರಿ, ಐತ್ರಿ, ಐತ್ರಿ.
ಇನ್ಕಮ್ ಐತಿ ಇಲ್ರಿ ಸರ್ ಕೃಷಿ ಒಳಗೆ?
ಇನ್ಕಮ್ ಚಲೋ ಐತ್ರಿ, ದುಡ್ಕೊಳೋರ್ ಬೇಕ್ರಿ. ದುಡ್ ದುಡಿದ್ರ ಬರ್ತತ್ರಿ ಎಲ್ಲ.
ತಮ್ಮ ಅನುಭವ ಹೆಂಗೆ ಸರ್ ಈ ಕೃಷಿ ಒಳಗೆ?
ಚಲೋ ಐತಿ ಸರ್. ಏನು ಕಮ್ಮಿ ಅನ್ಸಿಲ್ಲ ಏನಾರ, ಎದ್ರ ಬಗ್ಗೆನೂ ಕಮ್ಮಿ ಇಲ್ಲ, ಚಲೋ ಐತ್ರಿ.
ಹಾಂ. ಇಷ್ಟ ತಗೊಂಡು ಒಳ್ಳೆ ಮಾಹಿತಿ ಕೊಟ್ರಿ ತಮ್ಮ, ಧನ್ಯವಾದ.
ಹ್ಞೂ ರೀ. ನಮಸ್ಕಾರ ಸರ್, ನಮಸ್ಕಾರ.